ಬಂದಾಗಿಂದ ನಮ್ಮ ಮನೆಯವರು ಎಣ್ಣೆ ಕುಡಿತಾ ಇದ್ರು. ನಾವು ಇಲ್ಲಿ ಬಂದ ಮೇಲೆ ಎಣ್ಣೆ ಕುಡಿಯೋದು ಬಿಟ್ಟರು.
ಅಂದರೆ ನಾವು ಒಂದೆರಡು ಸತಿ ಬಂದಿದ್ದೀವಿ, ನಮಗೆ ಸ್ವಲ್ಪ ಅನುಕೂಲ ಆಗಿದೆ ಅಂತ ಅನಿಸ್ತಾ ಇದೆ.
ನಾವು ದೇವಸ್ಥಾನಕ್ಕೆ ಬಂದಾಗಿಂದ ನಮ್ಮ ಮನೆಯವರು ಎಣ್ಣೆ ಕುಡಿತಾ ಇದ್ರು. ನಾವು ಇಲ್ಲಿ ಬಂದ ಮೇಲೆ ಎಣ್ಣೆ ಕುಡಿಯೋದು ಬಿಟ್ಟರು. ಬಸಪ್ಪಂದು ಆಮೇಲೆ ದೇವಿದು ತುಂಬ ಶಕ್ತಿ ಇದೆ. ಅಲ್ಲಿ ಇಲ್ಲಿ ಹೋಗೋಕ್ಕಿಂತನೂ ಇಲ್ಲಿಗೆ ಬಂದು ದೇವಸ್ಥಾನ ದೇವ್ರನ್ನ ನಂಬಿಟ್ಟು ಬಂದಿದ್ದಕ್ಕೆ ನಮಗೆಲ್ಲ ಒಳ್ಳೆಯದಾಗಿದೆ. pawada ತುಂಬ ಇದೆ ಸರ್, ಶಕ್ತಿ ಇದೆ ದೇವ್ರದ್ದು. ನಾವು ಅಂದ್ಕೊಂಡಿರೋದೆಲ್ಲ ಆಗುತ್ತೆ, ಯಾವುದೇ ಅಂದ್ಕೊಂಡಿದ್ರು ಅದೆಲ್ಲ ಆಗುತ್ತೆ ಸರ್. ಹಾಂ ಸರ್, ಇಲ್ಲಿ ಬಂದ ಮೇಲೇ ಡ್ರಿಂಕ್ಸ್ ಬಿಟ್ಟರು. ಒಂದು ವರ್ಷ ಆಯಿತು. ನಮ್ಮ ಮನೆಯವ್ರು ಮುಂಚೆ ತುಂಬ ಮಾಡ್ತಿದ್ರು, ಇವಾಗ ಏನು ಇಲ್ಲ, ನಾರ್ಮಲ್ ಆಗಿದ್ದಾರೆ. ಒಂದು ವರ್ಷ ಆಯಿತು ಬಿಟ್ಟರು. ಒಂದು ವರ್ಷ ಒಂಚೂರು ಮುಟ್ಟು ಇಲ್ಲ, ಅದ್ರ ನೆನಪು ಆಗಲ್ಲ ಅಂತೆ ಅವ್ರಿಗೆ. ಆ ಥರ ಒಳ್ಳೆಯದಾಗಿದೆ ಸರ್ ನಮಗೆ. ನಾವು ಬೆಂಗಳೂರಿಂದ ಬಂದಿರೋದು ಸರ್. ನಾವು ಒಂದು ವರ್ಷದಿಂದ ಬರ್ತಾ ಇರ್ತೀವಿ.
ಪ್ರತಿ ಅಮಾವಾಸ್ಯೆ ಮಾತ್ರ ಬರ್ತೀರಾ ನೀವೇನು?
ಯಾವಾಗ ಟೈಮ್ ಸಿಗುತ್ತೆ ಅವಾಗೆಲ್ಲ ಬರ್ತಾನೆ ಇರ್ತೀವಿ ಸರ್. ಅಮಾವಾಸ್ಯೆ ಅಂತ ಏನಿಲ್ಲ, ನಮ್ಗೆ ಯಾವಾಗ ಬರ್ಬೇಕು ಅನಿಸುತ್ತೆ ಅವಾಗೆಲ್ಲ ಬರ್ತಾ ಇರ್ತೀವಿ ಸರ್.
ಇವಾಗ ಒಂದು ವರ್ಷ ಆಯಿತು ಇಲ್ಲಿ ಬರ್ತಾಯಿದ್ದೀನಿ. ಒಂದು ವರ್ಷ ಹಿಂದೆ ನಾನು ತುಂಬ ಡ್ರಿಂಕ್ ಮಾಡ್ತಾಯಿದ್ದೆ, ಒಂದೇ ದಿವಸ ಬಿಟ್ಟಿರ್ತಾ ಇರಲಿಲ್ಲ. ಇಲ್ಲಿ ಬಂದು ಹೋದಾಗಿಂದ ಒಂದೇ ದಿವಸ ಒಂದು ಒಂದು ಮುಟ್ಟೇ ಇಲ್ಲ, ಹತ್ರ ಹತ್ರ ಹೋಗೇ ಇಲ್ಲ ನಾನು.
ಹ್ಞೂ.
ಆ ಥರ pawada ಇದೆ ನನಗೂ, ಮೈಂಡಿಂದನೇ ಹೊರ ಹೋಗ್ಬಿಟ್ಟಿದೆ ಅದು.
ಹೆಂಗೆ ನಿಮಗೆ ಕುಡಿಯೋದು ಬಿಡಬೇಕು ಅಂತ ಹೆಂಗೆ ಅನಿಸ್ತು?
ಅದೇ ಸರ್, ಹಿಂಗೆ ಇಲ್ಲ ಅಲ್ಲಿ ಇಲ್ಲಿ ಅಂದರೆ ಯೂಟ್ಯೂಬಲ್ಲಿ ನೋಡ್ಕೊಂಡು ನಾನು ಫ್ರೆಂಡ್ಸಿಗೆ ಕೇಳ್ಕೊಂಡು ಬಂದಿದ್ದೆ. ಇಲ್ಲಿ ಇಲ್ಲಿ ಬಂದು ಹೋದಾಗಿಂದ ಮಾತ್ರ ನನಗೆ ಅದ್ರ ಬಗ್ಗೆ ಒಂದು ಚೂರು ಇದಿಲ್ಲ, ತುಂಬ pawada ಇದೆ.
ಹ್ಞೂ. ಹೇಗೆ ನಡೀತೆ ಸರ್ pawada ಬಿಡೋದು?
pawada ಏನಿಲ್ಲ ಸರ್, ನಾನು ಬವಾಸಾಗ ಬಂದು ಬಸಪ್ಪಗೆ ಬಂದು ಶರಣಾದೆ. ಆವಾಗಿಂದ ನನಗೆ ಒಂದು ದಿವಸನೂ ನಾನು ಅದ್ರ ತಂಟೆಗೆ ಹೋಗಿಲ್ಲ ನಾನು ಇಲ್ಲಿವರೆಗೆ. ಒಂದು ವರ್ಷ ಆಯಿತು ಕಂಪ್ಲೀಟ್.
ಏನು ಅನಿಸುತ್ತೆ ಸರ್ ಈಗ ನೀವು ಈ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇದ್ದೀರಾ?
ಚೆನ್ನಾಗಿದೆ ಸರ್, ಮೈಂಡು ಫುಲ್ ಫ್ರೆಶ್ ಇದೆ, ಫುಲ್ ಅಂದರೆ ಪ್ರಗತಿಯಲ್ಲಿ ಇದೆ, ತುಂಬ ಚೆನ್ನಾಗಿದೆ ಸರ್.
ಹಾಂ. ಅಂದರೆ ಇಲ್ಲಿ
ಒಬ್ಬೊಬ್ಬರು ನಂಬ್ತಾರೆ, ಒಬ್ಬೊಬ್ರು ನಂಬಲ್ಲ, ಒಬ್ಬೊಬ್ರು ಬಂದು ಹೋಗೋವ್ರೆ.
ಹಾಂ.
ನೋಡಬೇಕು, ಇನ್ನು ಬರ್ತಾರೆ, ನೋಡಿ ಬರ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ ಅಡ್ರೆಸ್ ಅದು ಇದು.
ಈಗ
ನಾನೇ ಹೇಳಿದ್ದೀನಿ ಅವ್ರಿಗೆ ಕರ್ಕೊಂಡು ಹೋಗ್ತೀನಿ ಬನ್ನಿಯಪ್ಪ ಅಂತಂದು. ಇನ್ನು ನೋಡೋಣ ಅವ್ರು ಯಾವಾಗ ಬರ್ತಾರೆ ಅವಾಗ ಕರ್ಕೊಂಡು ಬರ್ತೀನಿ.
ಹೇಗೆ ಅನಿಸುತ್ತೆ ಸರ್ ಈ ದೇವಸ್ಥಾನದಲ್ಲಿ?
ಚೆನ್ನಾಗಿದೆ ಸರ್. ಅಲ್ಲಿ ಇಲ್ಲಿ ಹಾಸ್ಪಿಟಲ್ಗೂ ಅಲ್ಲಿ ಇಲ್ಲಿ ಹೋಗೋಕ್ಕಿಂತನೂ ಇಲ್ಲಿ ಬಂದರೆ ಒಂದು ನೆಮ್ಮದಿ ಮತ್ತು ಇದಿರುತ್ತೆ.
ಇಲ್ಲಿ ಯೂಟ್ಯೂಬಲ್ಲೆಲ್ಲ ನೋಡ್ದೋ, ಫೇಮಸ್ ಅಂತ ದೇವ್ರದ್ದು ಗೊತ್ತಾಯಿತು. ಹಾಗಾಗಿ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು, ಹಾಗಾಗಿ ಬಂದೆ.
ಮೇಡಮ್, ಅಂದರೆ ಇಲ್ಲಿನ pawada ಬಗ್ಗೆ ನಿಮ್ಗೆ ಏನಾದ್ರು ನಂಬಿಕೆ ಇದೆಯಾ ಅಥವಾ ಏನು?
ನಂಬಿ ಬಂದಿದ್ದೀವಿ ಸರ್.
ಹಾಂ.
ಚೆನ್ನಾಗಿದೆ, ತುಂಬ ಭಕ್ತರೆಲ್ಲ ಬರ್ತಾರೆ, ಎಲ್ಲರಿಗೂ ಒಂದು ಬಿಲೀವ್ ಇದೆ, ನಂಬಿಕೆ ಒಳ್ಳೇದಾಗುತ್ತೆ ಅಂತ, ಹಾಗಾಗಿ ಎಲ್ಲ ಬಂದಿದ್ದಾರೆ. ಒಳ್ಳೆ ಇಲ್ಲ, ಹಣಕಾಸು ಅದೆಲ್ಲ ಚೆನ್ನಾಗಿ ಅಭಿವೃದ್ಧಿ ಆಗಲಿ ಅಂತ.
ಮೇಡಮ್, ಏನು ಸಮಸ್ಯೆ ಅಂದರೆ ಮೇಡಮ್?
ನನ್ನ ಹೆಸರು ಚೈತ್ರ.
ಇಲ್ಲ, ಅಂದರೆ ನಮಗೆ ಫ್ರೀ ಆದಾಗಲೆಲ್ಲ ಬರ್ತಾ ಇರ್ತೀವಿ.
ಏನಿದೆ ಮೇಡಮ್ ಈ ದೇವಸ್ಥಾನ ಅಂತ pawada?
ಅಂದರೆ ನಾವು ಒಂದು ಎರಡು ಸತಿ ಬಂದಿದ್ದೀವಿ, ನಮಗೆ ಸ್ವಲ್ಪ ಅನುಕೂಲ ಆಗಿದೆ ಅಂತ ಅನಿಸ್ತಾ ಇದೆ.
ಓಕೆ.
ಸೊ ಅದರಿಂದ ಬರಬೇಕು ಅಂತ ಪದೇ ಪದೇ ಬರ್ತಾ ಇದ್ದೀವಿ.
ಹಾಂ.
ಆಲ್ಮೋಸ್ಟ್ ಹೇಳಿದ್ದೀವಿ, ಅವರು ಬಂದು ಹೋಗ್ತಾ ಇದ್ದಾರೆ.
ಓಕೆ. ಓಕೆ.
ಹಾಂ
ಮತ್ತು ಈಗ ನೀವು ಇಲ್ಲಿ ಬರ್ತಿದ್ದೀರಲ್ಲ, ನಿಮ್ಗೆ ಏನು ಅನ್ಸುತ್ತೆ ಮೇಡಮ್ ಇಲ್ಲಿ ಬಂದಮೇಲೆ?
ಹಾಂ. ಅಂದರೆ ಒಂದು ಸ್ವಲ್ಪ ಪಾಸಿಟಿವ್ ವೈಬ್ಸ್ ಜಾಸ್ತಿ ಆಗ್ತಾಯಿದೆ.
ಓಕೆ.
ಸೊ ಅದಕ್ಕೇ ಅಂದರೆ ಅದೇ ಪೀಸ್ಫುಲ್ಲಾಗಿರುತ್ತೆ, ನೆಮ್ಮದಿ ಅನ್ನೋದು ಸಿಗ್ತಾ ಹೋಗುತ್ತೆ.
ಮತ್ತೆ ಹ್ಞೂ.
ಸೊ
ನಿಮ್ಮ ಹೆಸರು?
ಶ್ರುತಿ.
ಮಂಗಳಕಾರದ ಅಡೆತಡೆ ಇದೆ, ಅನುಕೂಲ ಆಗತ್ತೆ ಅನ್ನೋದಾದ್ರೆ ಬಲಕ್ಕೆ, ನಿಧಾನ ಆಗತ್ತೆ ಅಂದ್ರೆ ಎಡಕ್ಕೆ ಅಮ್ಮ. ವಾಮಾಚಾರ ಆಗತ್ತೆ, ಜನದೃಷ್ಟಿ, ಮನೇಲೆ ನೆಮ್ಮದಿ ಇಲ್ಲ, ಏನ್ ಮಾಡೋದು ಎಲ್ಲ ಉಲ್ಟಾ ಆಗ್ತದೆ, ಮರಿಯೊಂದಿರ್ಗ ಆಗ್ತದೆ. ಜ್ಯೂಸ್ ಮಾಡ್ಕೊಡೋದು ಮನೇಲಿ ಮನೆ ಬಾಗಿಲು ಶರಣ ಮಲ್ಲಿ ಇಟ್ಟಣ. ಅಣ್ಣ ಒಂಚೂರು ಸೈಡ್ ಬರೋಣ ನೀವು. ಎಲ್ರಿಗೂ ಬಿದ್ದೈತಣ್ಣ, ನೀವು ಬೀಳಿಲ್ಲ ಅಂದ್ರೆ ನೀವು ಅದೃಷ್ಟ ಮಾಡಿಲ್ಲ ಅಂತ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಬಿದ್ದಿರುತ್ತೆ, ನೀವು ನೋಡ್ಕೊಳಕ್ಕಿಲ್ಲ, ಏನ್ ಮಾಡೋದು?
vijayakali pawada basappa ಪುಣ್ಯಕ್ಷೇತ್ರ ಮಂಡ್ಯ ಜಿಲ್ಲೆ panadavpur ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಇವು 4 ದಿನದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ. ಸಮಯ ಬಂದು ಬೆಳಿಗ್ಗೆ 7 ಗಂಟೆಯಿಂದ 1 ಗಂಟೆ ಒಳಗಡೆ ಇರುತ್ತೆ. ಪ್ರತಿ ಭಾನುವಾರ ಅಂಜನ ಶಾಸ್ತ್ರ ಇರುತ್ತೆ. ಏನ್ ಸಮಸ್ಯೆಗೋಸ್ಕರ ಭಕ್ತರು ಬಂದಿದ್ದಾರೆ, ಏನ್ ಸಮಸ್ಯೆ ಇದೆ, ಏನ್ ಪರಿಹಾರ ಆಗ್ತತೆ ಅಂತ ಹೇಳಿ ನೋಡಿ ಹೇಳುವಂಥದ್ದು ಒಂದು ವಿಶೇಷ ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬಂದ್ರೆ ಖಂಡಿತ ಫಲ ಸಿಗುತ್ತೆ. vijayakali pawada basappa ಪುಣ್ಯಕ್ಷೇತ್ರದಲ್ಲಿ ಪ್ರತಿ ಶುಕ್ರವಾರ ಮತ್ತೆ ಅಮಾವಾಸ್ಯೆ ಮೇಲೆ ವಿಶೇಷವಾದ ಅಭಿಷೇಕ ತೀರ್ಥ ಇರುತ್ತೆ. ಬಂದು 3 ಬಾರಿ 5 ಬಾರಿ ನೀರು ಹಾಕ್ಸೋದ್ರಿಂದ, ತೀರ್ಥ ಸ್ನಾನ ಮಾಡಿಸೋದ್ರಿಂದ ನಮ್ಮಲ್ಲಿ ಯಾವುದೇ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತತೆ ಒಂದು ನಂಬಿಕೆ. ಪ್ರತಿಯೊಬ್ಬರು ಕೂಡ ಬಂದು ಭಾಗವಹಿಸಿ, ಎಲ್ಲೋ ಕೂತ್ಕೊಂಡು ಯಾವುದೋ ರೀತಿ ಯೋಚನೆ ಮಾಡಿ ಎಲ್ಲಾ ಕಡೆ ಹೋಗಿದ್ದು ಇದು ಒಂದು ಕ್ಷೇತ್ರ ನೋಡೋಣ ಅಂತೇಳಿ ಅಪನಂಬಿಕೆ ಇಟ್ಕೊಂಡು ಬರಬೇಡಿ, ನಂಬಿಕೆ ಇಟ್ಕೊಂಡು ಬನ್ನಿ, ಖಂಡಿತ ಫಲ ಸಿಗುತ್ತೆ. vijayakali pawada basappa ಪುಣ್ಯಕ್ಷೇತ್ರದಲ್ಲಿ ಪಂಚಗವ್ಯ ದೀಪ ಶುಕ್ರವಾರ ಮತ್ತೆ ಅಮಾವಾಸ್ಯೆ ಮೇಲೆ ಆರತಿ ಮಾಡೋದ್ರಿಂದ ಏನ್ ಸಮಸ್ಯೆ ಇದೆ ಮನ್ಸಲ್ಲಿ ಇರುವಂತದನ್ನ ದೇವಿ ಮುಂದೆ ಪ್ರೇರಣೆ ಮಾಡಿ 3 ಸುತ್ತು 1 ಸುತ್ತು ಪ್ರದಕ್ಷಿಣೆ ಹಾಕಿ ಹಚ್ಚೋದ್ರಿಂದ ನಮ್ಮಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತೈತೆ ಒಂದು ನಂಬಿಕೆ. ಪ್ರತಿಯೊಬ್ರು ಕೂಡ ಬಂದು ಭಾಗವಹಿಸಿ, ಪ್ರತಿಯೊಬ್ಬರಿಗೂ ಕೂಡ ತಾಯಿ vijayakali ಅಮ್ಮನವರ ಆಶೀರ್ವಾದ ಸಂಪೂರ್ಣವಾಗಿ ಸಿಗ್ಲಿ. vijayakali pawada ಬಸವಪ್ಪನವ್ರು ಬಸವಣ್ಣವ್ರನ್ನ ಮಲಗ್ದವ್ರನ್ನ ಆದೋಗೋದ್ರಿಂದ ನಮ್ಮಲ್ಲಿ ಯಾವುದೇ ತರದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತತೆ. 3 ಸರಿ ಪಾದ ಕೊಟ್ರೆ ಮನೆ ಕಟ್ಟಕ್ಕಾಗ್ತಿಲ್ಲ, ಮಕ್ಕಳಿಲ್ಲ, ಆರೋಗ್ಯ ಬಾಧೆ, ಹಣಕಾಸಲ್ಲಿ ಮುಗ್ಗಟ್ಟು, ಕೈ ಇಟ್ಟು ಕೆಲಸಗಳು ಯಾವುದು ನಡೀತಿಲ್ಲ ಅನ್ನುವಂಥವ್ರಿಗೆ ಪ್ರತಿಯೊಬ್ಬರು ಕೂಡ ಅನುಕೂಲ ಆಗಿರುವಂಥದ್ದು ಸಾಕಷ್ಟು ಉದಾಹರಣೆಗಳಿದಾವೆ. ಸಾವಿರಾರು ಸಂಖ್ಯೆಯಲ್ಲಿ ಕುಡ್ತ ಚಟನ ದಾಸರಾಗಿರುವಂಥವ್ರನ್ನ ಬಿಡಿಸಿರುವಂಥ ನಿದರ್ಶನಗಳು ಸಾಕಷ್ಟಿದಾವೆ. ಸ್ವತಃ ಭಕ್ತರೇ ಬಂದು ಈ ಕ್ಷೇತ್ರಕ್ಕೆ ಬಂದು 3 ಬಾರಿ ಬಂದೀವಿ, ಕುಡಿಯೋದ್ ಬಿಟ್ಟಿದೀವಿ, ನಾವು ಎಲ್ಲ ಕಡೆ ಹೋದ್ರೂ ಕೂಡ ಬಿಟ್ಟಿಲ್ಲ ಅನ್ನುವಂಥದ್ದು ನಂಬಿಕೆ ಇಟ್ಟು ಬಂದ್ರೆ ಖಂಡಿತ ಫಲ ಸಿಗುತ್ತೆ.
ನಂಬಿಕೆ ಇಟ್ಕೊಂಡ್ ಬನ್ನಿ, ಖಂಡಿತ ಪರಿಹಾರ ಆಗ್ತದೆ. vijayakali ಪವಾಡ ಬಸವಂತರ ಪುಣ್ಯಕ್ಷೇತ್ರದಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಪ್ರತ್ಯಂಗಿರ ಹೋಮ ಇರುತ್ತೆ. ವಾಮಾಚಾರ, ಮಾಟ ಮಂತ್ರಗಳು, ಆರೋಗ್ಯ ಬಾಧೆ, ಜನದೃಷ್ಟಿ, 3 ಅಡಿ ಉಪ್ಪು, 5 ಅರಳಿ ಎಲೆ ಮೇಲೆ ಏನ್ ಸಮಸ್ಯೆ ಇದೆ, ಏನ್ ಸಮಸ್ಯೆಗೋಸ್ಕರ ಬಂದಿದ್ದೀರಿ ಅಂತೇಳಿ ಬರೆದು ಹೋಮಕ್ಕೆ ಹಾಕಿದ್ರೆ 3 ಬಾರಿ 5 ಬಾರಿ ಬಂದು ಹೋಮಕ್ಕೆ ಭಾಗವಹಿಸಿದ್ರೆ ಯಾವುದೇ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತದೆ ಅನ್ನೋ ನಂಬಿಕೆ. ಪ್ರತಿಯೊಬ್ಬರು ಕೂಡ ಈ ಚಾನಲ್ ನೋಡುವಂಥ ಭಕ್ತರಿಗೆ ಪ್ರತಿಯೊಬ್ಬರು ಹೇಳೋದೇನೆಂದ್ರೆ, ಎಲ್ಲೋ ಕೂತ್ಕೊಂಡು ಯೋಚನೆ ಮಾಡೋದು ಬಿಟ್ಟು ಈ ಕ್ಷೇತ್ರಕ್ಕೆ ಒಂದ್ಸರಿ ಬಂದು ನೀವು ಕ್ಷೇತ್ರಕ್ಕೆ ದರ್ಶನ ಮಾಡಿ, ಯಾವುದೇ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತದೆ ಅನ್ನೋ ಒಂದು ನಂಬಿಕೆ.
ಸರ್, ಬಾಳೆಹಣ್ಣು ಕೊಡ್ತೀರಲ್ಲ, ಏನು ಅದು?
ಸಾಕ. ಕುಡ್ತ ಚಟಕ್ಕೆ ದಾಸರಾಗಿರುವಂಥವ್ರಿಗೆ ಕುಡ್ತನ ಬಿಡ್ಸಕ್ಕಾಗಿಲ್ಲ ಅಂದ್ರೆ 3 ಬಾರಿ 5 ಬಾರಿ ಕ್ಷೇತ್ರಕ್ಕೆ ಬಂದು ಬಸವಣ್ಣವ್ರನ್ನ ಆಶೀರ್ವಾದ ತಗೊಂಡು ಬಾಳ್ನಲ್ಲಿ ಪ್ರಸಾದ ಕೊಡ್ತೀವಿ, ಅಮ್ಮನವ್ರ ಪ್ರಸಾದ ತಿಂದ್ರೆ ಅದು ಖಂಡಿತ ಯಾವುದೇ ಕಾರಣಕ್ಕೂ ಕುಡಿಯೋದನ್ನ ಬಿಟ್ಟಿರುವಂಥ ನಿದರ್ಶನಗಳು ಸಾಕಷ್ಟಿದಾವೆ. ಬಂದು ಒಂದ್ಸರಿ ಪ್ರಯತ್ನ ಪಡಿ. ನೀವು ಎಲ್ಲಾ ಕಡೆ ಹೋಗಿದೀವಿ, ಇದು ಒಂದು ನೋಡೋಣ ಅಂತೇಳಿ ಅಪನಂಬಿಕೆ ಇಟ್ಕೊಂಡು ಬರಬೇಡಿ. ನಂಬಿಕೆ ಇಟ್ಕೊಂಡು ಬಂದ್ರೆ vijayakali ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ.
ತಾಳ್ಮೆಯಿಂದ ಈ ಏನು ನಿಮ್ಗೆ ಏನ್ ಹಾಕ್ಬೇಕು ಅದನ್ನ 5 ಅರಳಿ ಎಲೆ ಮೇಲೆ ಬರೆದು ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಗೆ 12ರಿಂದ 1:30 ಒಳಗಡೆ ಆಗ್ತದೆ ಹೋಮ. ಆ ಹೋಮಕ್ಕೆ ಬಂದಾಗ 3 ಉಪ್ಪು ಮುಷ್ಟಿಡಿ ಮನೆಯಿಂದ ತರಬೇಕು. ಒಬ್ಬಣ್ಣ ಒಂದ್ ಪ್ಯಾಕೆಟ್ ತಂದ್ಬಿಟ್ಟು ಇಲ್ಲೇ ಅಂಗಡಿಲಿ ತಕೊಂಡ ಕಾರಣ ನಾನು ಮರ್ತೋದೆ ಅಂತ ಹೇಳಿದ್ರು. ಅದಾಗ್ಬಾರ್ದು. ಯಾಕೆಂದ್ರೆ ಮನೆಯಿಂದ ಮುಖ್ಯ ದ್ವಾರ ಏನ್ ತಾಯಿ ಬಾಗ್ಲು ಅಂತ ಏನ್ ಹೇಳ್ತೀರೋ ಆ ಬಾಗ್ಲಲ್ಲಿ ನಿವಳಿಸಿ ಒಂದು ವೈಟ್ ಪಟ್ಟೆ ಅಥವಾ ಕೆಂಪು ಪಟ್ಟೆಲ್ಲಿ ಕಟ್ಕೊಂಡು ಒಂದ್ 5 ಏಲಕ್ಕಿ 5 ಲವಂಗ ಅದರೊಳಗಡೆ ಹಾಕಿ ಸ್ವಲ್ಪ ಬಿಳಿ ಸಾಸಿವೆ ಮುಷ್ಟಿಡಿ ಬಿಳಿ ಸಾಸಿವೆ ತಂದು ಇನ್ನೂ ಹಾಕಿದ್ರು ಕೂಡ ಒಳ್ಳೇದಿರುತ್ತೆ. ಯಾಕೆಂದ್ರೆ ಬ್ಲಾಕ್ ಮ್ಯಾಜಿಕ್ ಅಂತ ಏನ್ ಹೇಳ್ತೀರೋ, ವಾಮಾಚಾರ, ಮಾಟ ಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಅಲ್ಲಿ ಜಾಗ ಬಿಡಿ ಬಸವಣ್ಣ ಬರ್ತಾ ಇದ್ದಾರೆ. ವಾಮಾಚಾರ, ಮಾಟ ಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಜನದೃಷ್ಟಿ, ಈ ತರ ಸಮಸ್ಯೆ ಇರುವಂತವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಪರಿಹಾರ ಆಗ್ತದೆ. ಯಾಕೆಂದ್ರೆ ಮನೇಲಿ 9 ಜನ ಇರ್ತೀರಿ, 12 ಜನ ಇರ್ತೀರಿ, ಎಲ್ಲರೂ ಬರಕ್ಕಾಗಲ್ಲ. ಯಾರೋ ಒಬ್ರು ಬಂದಿರ್ತೀರಿ ಕ್ಷೇತ್ರಕ್ಕೆ, ಸ್ವಾಮಿ ನಮ್ಮೂರು ತುಂಬಾ ದೂರ ಬರೋದಿಕ್ ಆಗ್ತಿಲ್ಲ ಅನ್ನುವಂಥವ್ರಿಗೆ ಒಬ್ರು ಬಂದು ನಿಮ್ ಮನೆಯವ್ರು ಎಲ್ಲರೂ ಹೆಸರು ಹೇಳ್ಕೊಂಡು ನಿಮ್ಮ ಮನ್ಸಲ್ಲಿ ನಮ್ಮವ್ರು ಮಾಡೋದೇನ್ ಗೊತ್ತಾ, ಮೊಬೈಲ್ ಹಿಡ್ಕೊಳ್ಳೋದು, ಫೋಟೋ ತಗೊಳ್ಳೋದು, ಸೆಲ್ಫಿ ಎಲ್ಲಿ ಹೋಗಲ್ರಿ, ಅಲ್ಲೇ ಇರುತ್ತೆ, ದೇವಸ್ಥಾನ ಅಲ್ಲೇ ಇರುತ್ತೆ, ನೀವು ಅಲ್ಲೇ ಇರ್ತೀರಾ. ದೇವ್ರ ಮುಂದೆ ಕೂತಾಗ ನಿಮ್ ಕೈಲಿ ಏನಾಗುತ್ತೆ, ಏನು ಆಗ್ಲಿಲ್ಲ ಅಂದ್ರೆ 108 ಬಾರಿ ಓಂ ಪ್ರತ್ಯಂಗಿರಾ ನಮಃ, ಓಂ ಪ್ರತ್ಯಂಗಿರಾ ನಮಃ, ಇಲ್ಲ vijayakali ನಮಃ, ನಿಮ್ಮ ಮನೆ ದೇವ್ರ ಇಷ್ಟಾರ್ಥ ಏನ್ ಆಗ್ಬೇಕು ಅದನ್ನ ಮನ್ಸಲ್ಲಿ ಹೇಳಿ ಅಂದ್ರೆ ಓಮದ ಮುಂದೆ ಕೂತ್ಕೊಳ್ಳೋದು, ತಲೆ ಕಿರಿಯೋದು, ಮತ್ತೆ ಆ ಕಡೆ ಈ ಕಡೆ ಯೋಚನೆ ಮಾಡೋದು, ಫೋನ್ ಹಿಡ್ಕೊಂಡು ಮಾತಾಡೋದು. ನಾನೆಲ್ಲಾನು ಕಣ್ಣು ಮಾತ್ರ ಮಂತ್ರ ಮಾತ್ರ ಹೋಮದ ಕುಂಡದ ಹತ್ರ ಇದ್ರೆ ಸುತ್ತಲೂ ಕೂಡ ಗಮನಿಸ್ತಾ ಇರ್ತೀನಿ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಂಡು ನೀವು ಕ್ಷೇತ್ರಕ್ಕೆ ಬಂದಾಗ ಅದು ಇಂಪಾರ್ಟೆಂಟ್. ನೀವು ಪಾಲನೆ ಏನ್ ಮಾಡ್ತೀರೋ ಅದು ನಿಮ್ಮಿಂದಲೇ ಎಫೆಕ್ಟಿವ್ ಸಿಗಬೇಕು ಅಂದ್ರೆ ಅದನ್ನ ಮಾಡ್ಬೇಕು ಪಾಸಿಟಿವ್ ಆಗಿ. ಎಷ್ಟೆಷ್ಟು ದೂರದಿಂದ ನಿಮ್ಮ ಸಮಯಗಳನ್ನ, ಅಮೂಲ್ಯವಾದ ಸಮಯವನ್ನ ವ್ಯರ್ಥ ಮಾಡ್ಕೊಂಡು ಈ ಕ್ಷೇತ್ರಕ್ಕೆ ಬಂದಾಗ ಒಳ್ಳೇದನ್ನ ತಗೊಂಡು ಹೋಗ್ಬೇಕೇ ಹೊರತು ಈ ಕ್ಷೇತ್ರಕ್ಕೆ ಹೋದೋ ಏನು ಒಳ್ಳೇದಾಗ್ಲಿಲ್ಲ ಅಂತ ನಾನು ಅನ್ಸ್ಕೊಳಕ್ ರೆಡಿ ಇಲ್ಲ. ಅದಕ್ಕೆ ನಿಮ್ಗೆ ಒಂದ್ಸಲ ಅಲ್ಲ 10 ಸರಿ ಹೇಳ್ತಾ ಇರ್ತೀನಿ, ನೀವು ಮಾಡುವಂತ ತಪ್ಪನ್ನ ತಿದ್ಕೋಬೇಕು. ಅದನ್ನ ಬದಲಾದ್ರೆ ಖಂಡಿತ ನೀವು ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡಕ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ನಾಲ್ಕು ಜನಕ್ಕೆ ಕೆಟ್ಟದ್ ಬಯಸಬಾರ್ದು. ಇದನ್ನ ಹೇಳಿ ತಾಳ್ಮೆಯಿಂದ ನಿಮ್ ತಂದೆ ತಾಯಿನ ಎಷ್ಟು ಗೌರವದಿಂದ ನೋಡ್ಕೋತೀರೋ, ನಿಮ್ ತಂದೆ ತಾಯಿ ಯಾವ ರೀತಿ ನೀವು ಮಾತನ್ನ ಕೇಳ್ತೀರೋ ಅದ್ರ ಮೇಲೆ ಪ್ರತಿಯೊಬ್ಬರು ಕೂಡ ಡಿಪೆಂಡ್ ಆಗ್ತಾರೆ. ಇವಾಗ.